ಹಾಯ್ ಗೈಸ್, biggboss ನ ಎರಡನೇ ಪ್ರೋಮೋ ಕೂಡ ಈಗ ಅಪ್ಲೋಡ್ ಆಗಿದೆ. ಈ ಒಂದು ಎರಡನೇ ಪ್ರೋಮೋದಲ್ಲಿ ಏನೆಲ್ಲ ಆಗ್ತಾ ಇದೆ ಮತ್ತು ಲೈವ್ನಲ್ಲಿ ಏನೆಲ್ಲ ಅಪ್ಡೇಟ್ ಬಂದಿದೆ, ನಮಗೆ ಬಂದಿರುವಂಥ ಅಪ್ಡೇಟನ್ನು ಎಲ್ಲನೂ ಕೂಡ ಸಂಪೂರ್ಣವಾಗಿ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸ್ದಾಗಿ ವಿಸಿಟ್ ಮಾಡಿದರೆ ಗೊತ್ತಲ್ಲ, ಲೈಕು, ಸಬ್ಸ್ಕ್ರೈಬು ಹಾಗೆ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ನಂತರ biggboss ಇದೆ ಹನ್ನೆರಡರಲ್ಲಿ ನಿಮ್ಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ. ಓಕೆ ಗೈಸ್, ಈ ಒಂದು ಎರಡನೇ ವಿಡಿಯೋ ವಿಡಿಯೋದಲ್ಲಿ ಕಿಚ್ಚರವರು ಸ್ವಲ್ಪ ಕಿಚಾಯಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಕಿಚ್ಚರವರು ಮನೆ ಮಂದಿಗೆ ಹೇಳ್ತಾ ಇದ್ದಾರೆ, ಒಳಗಡೆ ಒಂದು ದೊಡ್ಡ ಜಗಳ ಆಯ್ತಾ ಇರ್ತದೆ, ಆದರೆ ಈ ಇಬ್ಬರು ಜಗಳ ತಾನೇ ಆಗಲಿ ಬಿಡಿ ನಮಗೇನು ಅಂತ ಹೊರ್ಗಡೆ ಅವ್ರ ಪಾಡಿಗೆ ಅವ್ರು ಕೂತಿರ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಇಷ್ಟು ಹೇಳಿ ನಂತರ ಅಲ್ಲಿರುವಂಥ ಕಾಕ್ರೋಚ್ ಅವ್ರನ್ನ ಕೇಳ್ತಾರೆ, ಸುದಿ ಗೊತ್ತಾಯ್ತಾ ಯಾರು ಅಂತ ಅಂತ ಕೇಳಿದಾಗ, ಹಾಂ ಅಣ್ಣ ಗೊತ್ತಾಯಿತು, ಸೂರಜ್ ಮತ್ತು ರಾಶಿಕಾ ಅಣ್ಣ. ಹೌದು ಅಣ್ಣ, ಹೊರ್ಗಡೆ ಅಷ್ಟೊಂದು ಜೋರಾಗಿ ಜಗಳ ಆಡ್ತಾಯಿದ್ರು ಕೂಡ ಅವರಿಬ್ಬರು ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ ಅಂತ ಹೇಳ್ತಾ ಇದ್ದಾರೆ. ನಂತರ ಕಿಚ್ಚರವರು ಅವರಿಬ್ರಿಗೂ ಹೇಳ್ತಾ ಇದ್ದಾರೆ, ಸೊ ಹೊರ್ಗಡೆ ಕೂತ್ಕೊಂಡು ಇವರಿಬ್ಬರು I love you, I love you too, I like you ಈ ರೀತಿ ಅವ್ರ ಪಾಡಿಗೆ ಅವರು ಅವ್ರದ್ದೇ ಲೋಕದಲ್ಲಿ ಮುಳುಗೋಗಿದ್ದಾರೆ. ಬಟ್ ಒಳಗಡೆ ಇರುವಂಥ ಅಶ್ವಿನಿ ಮೇಡಮ್ ಅವರು ನನ್ನ ಪರವಾಗಿ ಯಾರು ಬರ್ತಾರೆ ಅಂತ ಅವರು ಆ ಕಡೆ ಈ ಕಡೆ ನೋಡ್ತಾ ಇದ್ದಾರೆ. ಬಟ್ ನಿಮ್ಮ ಗ್ಯಾಂಗಲ್ಲೇ ಇದ್ದಂಥ, ನಿಮ್ಮ ಪರವಾಗಿದ್ದಂಥವ್ರು ಹೊರ್ಗಡೆ ಇಲ್ಲಿ ಈ ರೀತಿ ಮುಳುಗೋಗಿದ್ದಾರೆ, I love you, I love you too ಈ ರೀತಿ ಹೇಳ್ಕೊಂಡವರು ಈ ಲೋಕದಲ್ಲೇ ಇಲ್ಲ ಅಂತ ಕಿಚ್ಚರವರು ಒಂದು ರೀತಿ ಕಿಚಾಯಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಆ ಒಂದು ಸಂದರ್ಭದಲ್ಲಿ ಸೂರಜ್ ಅವರು ಇಲ್ಲ ಸರ್, ನಾನು ಆ ರೀತಿ ಹೇಳಿಲ್ಲ ಅಂತ ಹೇಳ್ತಾರೆ. ಸೊ ಕಿಚ್ಚರವರು ಆ ವಿ ಟಿ ಪ್ಲೇ ಮಾಡಲ ಹೇಳಿ, ನೀವು ನೋಡಿಲ್ಲ ತಾನೇ, ನಾನು ತೋರಿಸ್ತೀನಿ, ವಿ ಟಿ ಪ್ಲೇ ಮಾಡಲ ಹೇಳಿ ಅಂದಾಗ ಇಲ್ಲ ಸರ್ ಬೇಡ ಸರ್ ಬೇಡ ಸರ್ ಅಂತ ಒಪ್ಕೋತಾರೆ. ಇದೆಲ್ಲ ಆದ ನಂತರ ನಂತರ ರಾಶಿಕಾ ಹತ್ರ ಬರ್ತಾರೆ. ರಾಶಿಕಾ, ಇದಕ್ಕೆ ನೀವು ಏನು ಹೇಳ್ತೀರಾ ಅಂತ ಹೇಳಿದಾಗ, ಸರ್ ನಾನು ಏನೂ ಹೇಳಲ್ಲ ಸರ್ ಅಂತ ಅವ್ರು ಸುಮ್ಮನೆ ಆಗ್ತಾರೆ. ಹೌದು, ಕೆಲವೊಂದು ಸರಿ ಈ ರೀತಿ ಸುಮ್ಮನಿರೋದೇ ಬೆಸ್ಟು. ಯಾಕೆ ಅಂತ ಅಂದರೆ ನಮ್ಮ ಹತ್ರ ವಿ ಟಿ ರೆಡಿ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಫನ್ ಎಲಿಮೆಂಟ್ ಆಗಿರೋದ್ರಿಂದ ಎಲ್ಲರನ್ನೂ ಕೂಡ ನಗಿಸ್ತಾ ಇದ್ದಾರೆ ಮತ್ತು ಮನೇಲಾದಂಥ ಫನ್ನಿ ಇನ್ಸಿಡೆಂಟ್ಗಳನ್ನು ಕೂಡ ಹೇಳ್ತಾ ಇದ್ದಾರೆ. ನಂತರ ನಮಗೆ ಅಪ್ಡೇಟ್ ಬಂದಿರೋದು ಹೇಳೋದಾದರೆ, ಹೌದು ಗೈಸ್, ಇವತ್ತಿನ ಒಂದು ಸೆಗ್ಮೆಂಟ್ ಏನಿದೆ, ಈ ಒಂದು ಸೆಗ್ಮೆಂಟಲ್ಲಿ ಒಂದು ಕೋಳಿ ಟಾಸ್ಕ್ನ ಕೊಟ್ಟಿದ್ದಾರೆ. ಕೋಳಿ ಸಾಂಗ್ ಆಡುತ್ತೆ, ಅದನ್ನ ಮನೆ ಮಂದಿ ಗೆಸ್ ಮಾಡಬೇಕು, ಈ ರೀತಿ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ನಂತರ ಬಾಟಮ್ ಟೂ ಏನಿದೆ, ಬಾಟಮ್ ಟೂನಲ್ಲಿ ಮಾಲು ಆ್ಯಂಡ್ ಮಲ್ಲಮ್ಮ ಇಬ್ಬರು ಕೂಡ ಬಾಟಮ್ ಟೂಗೆ ಬಂದಿದ್ದಾರೆ. ಸೊ ಈ ಒಂದು ಬಾಟಮ್ ಟೂನಲ್ಲಿ ಮಲ್ಲಮ್ಮ ಎಲಿಮಿನೇಟ್ ಆಗಿ ಮನೆಯಿಂದ ಹೊರಗಡೆ ಹೋಗಿದ್ದಾರೆ ಅನ್ನೋದು ತಿಳಿದು ಬಂದಿದೆ. ಹೌದು ಗೈಸ್, ಇದು ಬಂದಿರುವಂಥ ಅಪ್ಡೇಟ್. ನೋಡೋಣ ನಾವು ನಮಗೆ ಬಂದಿರುವಂಥ ಅಪ್ಡೇಟ್ ಸರಿ ಇದೆಯೋ ಇಲ್ವೋ ಅಂತ ಎಪಿಸೋಡ್ ನೋಡಿದಾಗ ಗೊತ್ತಾಗುತ್ತೆ. ಓಕೆ ಗೈಸ್, ಇದೇ ರೀತಿ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಕೊನೆವರೆಗೂ ನೋಡ್ತಾ ಇರಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.